ಸಚ್ಚೇರಿಪೇಟೆ ಗಾಂಧಿ ಮೈದಾನ ಕೆಸರುಮಯ, ವಾರದೊಳಗೆ ಸರಿಪಡಿಸದಿದ್ದರೆ ಹೋರಾಟ ಅನಿವಾರ್ಯ: ಸುಬೋಧ ಶೆಟ್ಟಿ. ಕಾರ್ಕಳ ತಾಲೂಕಿನ ಮುಂಡ್ಕೂರು ಗ್ರಾಮದ ಸಚ್ಚೇರಿಪೇಟೆಯ ಗಾಂಧಿ ಮೈದಾನವನ್ನು ಇಲಾಖೆಯೊಂದರ ಲಕ್ಷಾಂತರ ರೂಪಾಯಿ ಅನುದಾನದಲ್ಲಿ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಲೋಡುಗಟ್ಟಲೆ ಮಣ್ಣು ಹಾಕಿ ಸಮತಟ್ಟುಗೊಳಿಸುವ ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಪರಿಣಾಮ ಇಂದು ಮೈದಾನವಿಡೀ ಕೆಸರುಗದ್ದೆಯಾಗಿದೆ. ಈ ಬಗ್ಗೆ ಈಗಾಗಲೇ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಮನವಿಯನ್ನು ನೀಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಅಲ್ಲದೆ ಒಂದು ವಾರದೊಳಗೆ ಮೈದಾನವನ್ನು ಸರಿಪಡಿಸದಿದ್ದರೆ ಹೋರಾಟ ಅನಿವಾರ್ಯ ಎಂದು ಹಿರಿಯ ಸಾಮಾಜಿಕ ಕಾರ್ಯಕರ್ತ, ಮಾಜಿ ಮಂಡಲ ಪ್ರಧಾನರಾದ ಸುಬೋಧ ಶೆಟ್ಟಿ ತಿಳಿಸಿದ್ದಾರೆ. ಅವರು ಭಾನುವಾರ ಸಚ್ಚೇರಿಪೇಟೆಯ ಗಾಂಧಿ ಮೈದಾನದಲ್ಲಿಯ ರಂಗವೇದಿಕೆಯಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿ ಮಾತನಾಡಿ, ಈ ಬಗ್ಗೆ ಶನಿವಾರದ ಪತ್ರಿಕೆಯೊಂದರಲ್ಲಿ ನನ್ನ ಹೇಳಿಕೆಯೆಂದು ಪ್ರಕಟವಾಗಿದ್ದು, ನಾನು ಆ ಪತ್ರಿಕೆಗೆ ಯಾವುದೇ ಹೇಳಿಕೆ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಅವೈಜ್ಞಾನಿಕ ಕಾಮಗಾರಿಗೆ ಈ ಮೊದಲೇ ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿದರ ಪರಿಣಾಮ ಸ್ವಲ್ಪ ಸಮಯ ತಡೆ ಹಿಡಿಯಲಾಗಿತ್ತು. ಈಗ ಮತ್ತೆ ಕಾಮಗಾರಿ ನಡೆಸಿದರ ಪರಿಣಾಮ ಕ್ರೀಡಾಭಿಮಾನಿಗಳು, ಸಾರ್ವಜನಿಕರು, ವಾಹನ ಸವಾರರು ಸಂಕಟ ಪಡುವಂತಾಗಿದೆ ಎಂದರು. ವರ್ಷಂಪ್ರತಿ ನೆರವೇರಿಸುವ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ, ಗಣೇಶೋತ್ಸವ, ಕ್ರೀಡಾಕೂಟಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಇದೇ ಮೈದಾನ ಬಳಕೆಯಾಗುತ್ತಿದ್ದು, ಈ ವರ್ಷ ಈ ಕೆಸರುಮಯ ಮೈದಾನದಿಂದ ಅಡಚಣೆಯಾಗಲಿದೆ ಎಂದರು. ಕೂಡಲೇ ಸಂಬಂಧಪಟ್ಟ ಇಲಾಖೆ ಈ ಮೈದಾನವನ್ನು ಸರಿಪಡಿಸದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಂಡ್ಕೂರು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯ ಜಗದೀಶ ಶೆಟ್ಟಿ ನಡಿಗುತ್ತು, ಪೊಸ್ರಾಲ್ ಯಕ್ಷಗಾನ ಮಂಡಳಿಯ ಅಧ್ಯಕ್ಷ ಶ್ರೀಧರ್ ಸನಿಲ್, ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ಭಾಸ್ಕರ್ ಸಾಲಿಯನ್, ದಯಾನಂದ ಪೂಜಾರಿ, ಉಮೇಶ್ ಆಚಾರ್ಯ, ಆಗ್ನೆಲ್ ಲೋಬೋ ಹಾಗೂ ಕ್ರೀಡಾಭಿಮಾನಿಗಳು, ರಿಕ್ಷಾ ಚಾಲಕ ಮಾಲಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
3 ತಿಂಗಳ ಹಿಂದೆ ಈ ಸಚ್ಚೇರಿಪೇಟೆ ಗಾಂಧಿ ಮೈದಾನವನ್ನು ಮಣ್ಣಾಕಿ ಸರಿ ಮಾಡ್ತಾರೆ ಅಂತ ನಮ್ಮ ಗಮನಕ್ಕೆ ಬಂತು. ಆಗ ನಾವು ಮುಂಡ್ಕೂರು ಗ್ರಾಮ ಪಂಚಾಯತ್ನ PDO ಸತೀಶ್ರವರಲ್ಲಿ ಗ್ರೌಂಡಿಗೆ ಮಣ್ಣಾಕಿ ಸರಿ ಮಾಡಿದರೆ ಅದು ಸರಿ ಹೋಗುವುದಿಲ್ಲ, ಮಣ್ಣು ಹಾಕಬಾರ್ದು ಅಂತ ಹೇಳಿದೆವು. ಅದಕ್ಕೆ ಅವರು ನಮಗೆ ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಅವರ ವಿರುದ್ಧ ನಾವು ಆಗಿನ ಕಾರ್ಕಳ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀಯುತ ಶಶಿಧರ್ ಅವರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು. ಅವರು ತಾತ್ಕಾಲಿಕವಾಗಿ ಅದನ್ನು ನೀವು ಮಾಡಬಾರ್ದು ಕಾಮಗಾರಿ ಅಂತ ನಿಲ್ಲಿಸಿರುತ್ತಾರೆ. ಮೊನ್ನೆ ಈಚೆಗೆ ಪುನಃ ಇಂಜಿನಿಯರ್, ಜೂನಿಯರ್ ಇಂಜಿನಿಯರ್, ಅವ್ರದ್ದು ನನಗೆ ಹೆಸರು ಸರಿ ಗೊತ್ತಿಲ್ಲ, ಜೂನಿಯರ್ ಇಂಜಿನಿಯರ್ ಕಾರ್ಕಳದ ಅವರು ಮತ್ತು ಮಾನ್ಯ PDO ಬಂದು ಇದನ್ನೆಲ್ಲ ನೋಡಿ ಅದಕ್ಕೆ ಎಷ್ಟೋ ಹಣ ಸ್ಯಾಂಕ್ಷನ್ ಆಗಿದೆ, 2 ಲಕ್ಷ 5 ಲಕ್ಷ ಅಂತ ಗೊತ್ತಿಲ್ಲ. ಪುನಃ ಮಣ್ಣು ಹಾಕಿ ವೈಜ್ಞಾನಿಕವಾಗಿ ಅಲ್ಲ, ಒಟ್ಟಾರೆ ಮಣ್ಣು ಹಾಕಿ ಅದನ್ನು ಎಸ್ಟಿಮೇಷನ್ ಮಾಡದೆ ಮಣ್ಣು ಹಾಕಿ ಗುತ್ತಿಗೆದಾರರು ಮತ್ತು ಮಾನ್ಯ PDO ಮಣ್ಣು ಹಾಕಿ ಹಾಳು ಮಾಡಿ ಹಾಕಿದ್ದಾರೆ. ನಾವು ಈ ಬಗ್ಗೆ PDOರಲ್ಲಿ ಕೇಳಿದಾಗ ಅದು ನಾನು ಮಾಡಿದ್ದು, ನೀವು ನನ್ನಿಂದ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಗುತ್ತಿಗೆದಾರರು ಕಾಮಗಾರಿಯನ್ನು ಮಾಡಿದ್ದಾರೆ, ಬೇಕಾದರೆ ನಿಮ್ಮ ಗುತ್ತಿಗೆದಾರರ ಹತ್ರ ಹೇಳಿ ಅವರು ಅದನ್ನು ಸರಿ ಮಾಡಿ ಕೊಡ್ತಾರೆ ಅಂತ PDOರವರು ಉಡಾಫೆ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ನಿನ್ನೆ ಮಾನ್ಯ ತಹಶೀಲ್ದಾರರು ಮತ್ತು ಈಗ ಹೊಸ ಕಾರ್ಯನಿರ್ವಹಣಾಧಿಕಾರಿ ಬಂದಿದ್ದಾರೆ ಕಾರ್ಕಳಕ್ಕೆ, ಅವರ ಸಮ್ಮುಖದಲ್ಲಿ ಅವರಿಗೆ ಮನವಿ ಕೊಟ್ಟಿದ್ದೇವೆ. ನಾಳೆ ಸಂಜೆಯೊಳಗೆ ನಾವು ಬಂದು ಇಲ್ಲಿ ಸಚ್ಚೇರಿಪೇಟೆಯ ಮೈದಾನವನ್ನು ನೋಡಿ ನಿಮಗೆ ಅದಕ್ಕೆ ಏನು ಏರ್ಪಾಡು ಬೇಕು ಅದನ್ನು ನಾವು ಮಾಡ್ತೇವೆ. ಒಂದು ವೇಳೆ ನಮ್ಮ ಉತ್ತರದಿಂದ ನಿಮಗೆ ತೃಪ್ತಿ ಆಗದಿದ್ದರೆ ನೀವು ಏನು ನಿಮ್ಮ ಧರಣಿಯನ್ನು ಏನು ಮಾಡ್ತೀರಿ ಅಂತ ಹೇಳಿದರೆ ಅದನ್ನು ನೀವು ಮಾಡ್ಬೋದು, ಅದು ನಿಮಗೆ ಬಿಟ್ಟ ವಿಚಾರ ಅಂತ ನಮ್ಮಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ನಾವು PDOಗೆ ಮತ್ತು ಪಂಚಾಯತ್ ಆಡಳಿತಕ್ಕೆ ನಾವು ಸಮರ್ಪಕವಾಗಿ ಅವರು ನಮ್ಮ ಕೆಲಸ ಮಾಡಿಲ್ಲ, ನಮ್ಮ ಸಚ್ಚೇರಿಪೇಟೆ ಗಾಂಧಿ ಮೈದಾನವನ್ನು ಮುಂಚೆ ಯಾವ ರೀತಿ ಇತ್ತೋ ಆ ರೀತಿ ಮಾಡಿಕೊಡಬೇಕು ಅಂತ ನಾವು ವಿನಂತಿ ಮಾಡುವುದು. ಉದಯವಾಣಿ ಪತ್ರಿಕೆಯಲ್ಲಿ ಏನು ವರದಿ ಬಂದರೆ ಅದು ಅವರ ವರದಿಗಾರರ ವೈಯಕ್ತಿಕ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಅಂತೂ ಖಂಡಿತ ಅಲ್ಲ. ನಾಡ್ದು ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ, ಆಮೇಲೆ ಬಾಲೆ ಗಣೇಶೋತ್ಸವ, ಇದು ಬಜರಂಗ ದಳದವ್ರದ್ದು ಹೇಳಿದಂಥ ಕಾರ್ಯಕ್ರಮ, ನಮ್ಮದು ಯಕ್ಷಗಾನ ಮಂಡಳಿಯ ಕಾರ್ಯಕ್ರಮ ಎಲ್ಲ ಈ ಗಾಂಧಿ ಮೈದಾನದಲ್ಲಿ ವಿಜೃಂಭಣೆಯಿಂದ ನಡೀತಿತ್ತು. ಅದನ್ನು ಹಾಗೆ ನಡೆಯುವಾಗ ಅವ್ರು ಮಾಡಬೇಕು. ಮುಂದಿನ ನಿರ್ಧಾರ ಇದು ಯಾವ ಈ ಗ್ರೌಂಡ್ ಸಚ್ಚೇರಿಪೇಟೆ ಗಾಂಧಿ ಮೈದಾನ ಸರಿಯಾಗುವವರೆಗೆ ಎಲ್ಲರ ಸಚ್ಚೇರಿಪೇಟೆ ಗ್ರಾಮಸ್ಥರ ಸಹಕಾರದಿಂದ ನಾವು ಖಂಡಿತ ಹೋರಾಟ ಮಾಡ್ತೇವೆ. ಅದು ಸರಿ ಮಾಡಿದರೆ ನಾವು ನಮ್ಮ ಹೋರಾಟವನ್ನು ಅರ್ಧದಲ್ಲಿ ನಿಲ್ಲಿಸ್ತೇವೆ. ಇದು.